ಬಿಡಿ ರೌಡಿಗಳನ್ನ ಬಿಟ್ಟು ನನ್ನನ್ನು ಕೊಲ್ಸೋದಕ್ಕೆ ನೋಡ್ತಿದ್ಯಾ ಓ ನಿನ್ನ ಚಿಕ್ಕಪ್ಪ ಚಿಕ್ಕ ಮನೆಗೆ ಹೇಳೋ ಇದೇ ರೀತಿ ಮುಂದುವರ್ಸಿದ್ಯಾ ಆದ್ರೆ ನನ್ನ ಕೈಯಲ್ಲಿ ಸುಟ್ಟು ಭಸ್ಮ ಆಗ್ತಾರೆ ಅಂತ ಲೋಫರ್ ಒಂಟಿ ಹೆಣ್ಣನ ಈ ರೀತಿ ಎಳ್ಕೊಂಡು ಬಂದ್ರಿ ಈ ಸಮಾಜ ಏನನ್ನುತ್ತೆ ಏನಾದ್ರೂ ಗೊತ್ತಿಲ್ಲ ನಿನಗೆ ಚೆನ್ನಾಗಿ ಗೊತ್ತಿದೆ ಮದುವೆ ಮುಂಚೆ ಪರ ಪುರುಷನೊಂದಿಗೆ ಓಡಿ ಹೋದವಳು ಅಂತ ಇದನ್ನು ನಾನು ಚಿಕ್ಕವನಿರಬೇಕಾದ್ರೆ ನನ್ನ ತಾಯಿಗೆ ಆಡಿದ ಮಾತುಗಳು ನನ್ನ ಮಸ್ತಕದ ಪುಟದಲ್ಲಿ ಉಳಿದ್ರೆ ಕಾನೂನು ಅನ್ನೋದು ಬಡವರು ಶ್ರೀಮಂತ್ರು ಅಂತ ಯಾರಿಗೂ ಇರೋದಿಲ್ಲ ಎಲ್ಗೂ ಒಂದೇ ರೀತಿ ಕಾನೂನುಗಳು ಇರುತ್ತೆ ಇಷ್ಟಕ್ಕೂ ನಿನ್ ತಾಯಿಗೆ ಯಾರೋ ಅನ್ಯಾಯ ಮಾಡಿದ್ರು ಅಂತ ನನ್ ಮೇಲೆ ಸೇಡ್ ತೀರಿಸ್ಕೊಳ್ಳಿಕ್ಕೆ ಬರ್ತಾ ಇದೆಯಲ್ಲ ನಿನ್ ತಾಯಿಗೂ ನನಗೂ ಏನೋ ಸಂಬಂಧ ಸಂಬಂಧ ಅವತ್ತು ನನ್ನ ತಾಯಿ ಇದೇ ರೀತಿ ಹಾಗೆ ಪರಿ ಪರಿಯಾಗಿ ಬೇಡಿಕೊಂಡು ಕೂಡ ಓ ಶ್ರೀಮಂತರು ನನ್ನ ತಾಯಿಗೆ ಮಾಡಿದ ಅನ್ಯಾಯ ಕಡುಕನಾಗಿ ಮಾಡು ಹತ್ತಿದೆ ನೋಡು ಶ್ರಾವಣೆ ಈ ನಿನ್ನ ಹಠವನ್ನು ಬಿಟ್ಟು ನನ್ನೊಂದಿಗೆ ಒಪ್ಪಿಗೆ ಕೊಟ್ಟಿದ್ದೀಯ ಆದ್ರೆ ನಿನಗೂ ಸೌಖ್ಯ ನನಗೂ ಸರಸ ಗರ್ಭದಲ್ಲಿ ಗುಡಿ ಕಟ್ಟಿ ರಕ್ತದಲ್ಲಿ ಅಭಿಷೇಕವನ್ನು ಮಾಡಿ ತನ್ನ ಕರುಳನೆ ನಿನಗೆ ಹಾರವನ್ನಾಗಿ ದೊರೆತಿರುವ ಆ ತಾಯಿಯ ಬಗ್ಗೆ ಇಷ್ಟೊಂದು ಗೌರವ ಇಟ್ಕೊಂಡಿದೆಯಲ್ಲ ಕರುಣೆ ತೋರಿ ನನ್ನ ಬಿಟ್ಬಿಡು ಇದೇ ರೀತಿ ನನ್ನ ತಾಯಿ ಪರಿಪರಿಯಾಗಿ ಬೇಡಿಕೊಂಡಾಗ ಅವತ್ತೊಬ್ಬ ಶ್ರೀಮಂತ ಕರುಣೆ ತೋರಿದ್ರೆ ಇವತ್ತು ನಾನು ಕಟುಕೊಂಡು ಹಾಕ್ತಿರ್ಲಿಲ್ಲ ಅನಪ್ಪ ಆಗ್ತಿರ್ಲಿಲ್ಲ ಈ ರೀತಿ ಬೀದಿ ಬೀದಿ ಅಲ್ಲಿದ್ದು ಕಂಡ ಅನುಭವಿಸಬೇಕೆಂಬ ಭಾವನೆ ಹುಟ್ಟುತ್ತಿರಲಿಲ್ಲ ಮಾಡಿದ ಶ್ರೀಮಂತ ಕಟ್ಟುತ್ತ ಇವತ್ತು ನನ್ನನ್ನು ದುಷ್ಟನಾಗಿ ಮಾಡಿಬಿಟ್ಟ ಅದನ್ನು ಮರೆತು ನಿನ್ನ ಮೇಲೆ ನಾನು ಕರ್ನೆ ತೋರಿದ್ರೆ ನನ್ನ ತಾಯಿಗಾದ ಅನ್ಯಾಯವನ್ನ ಸಿಂಗಣ್ಣ ಹೇಗೆ ಮುಂದೆ ಮಾತಾಡದೆ ಈ ಮದನ ಮಜ್ಜನದ ಸಜ್ಜನಕ್ಕೆ ಸಿದ್ಧಳಾಗೋ ಮದನ ಮಜ್ಜನಕ್ಕೆ ಸಜ್ಜಾಗ್ಲಿಕ್ಕೆ ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಇಂತಹ ಘಟ್ಟವಾದ ಅರಣ್ಯದಲ್ಲಿ ಈತನ ಜೊತೆಗೆ ಹಠವನ್ನು ತೊಟ್ಟು ಘಟ ಉಳಿಸ್ಕೊಳ್ಳೋದು ಸರಿ ಅಂತ ಅನಿಸ್ತಾ ಇಲ್ಲ ಹೇಗಾದ್ರೂ ಮಾಡಿ ಈತನ ಪ್ರೀತಿಸುವಂತೆ ನಾಟಕವಾಡಿ ಈತನ ಕೈಯಿಂದ ಪಾರಾಗೋದೇ ಒಳ್ಳೆಯದು ಇನ್ನೂ ತುಂಬಾ ಕೆಲಸ ಇದೆ ಇನ್ನು ಸ್ವಲ್ಪ ನನ್ನ ಜೊತೆಯಲ್ಲಿದ್ರೆ ಸ್ವರ್ಗಾನೇ ತೋರಿಸ್ತಿದ್ದೆ ಅಯ್ಯೋ ನಿಲ್ಕಂಡ ಇದು ಅಂದ್ರವಲ್ಲ ಇದು ಈಗ ಆರಂಭ ಅಂದ್ರೆ ನನ್ನ ತಂದೆ ಬರುವ ಸಮಯವಾಯ್ತು ನಾವಿಬ್ರು ಜೊತೆಗಿರೋದನ್ನ ತಂದೆ ನೋಡಿದ್ರೆ ಸುಮ್ಮನೆ ಏನಾದರೂ ತೊಂದರೆ ಆಗುತ್ತೆ ಅಲ್ವಾ ಮತ್ತೆ ನಾನೇ ನಿಮಗೆ ಯಾರದ ಸಮಯ ನೋಡಿ ಭೇಟಿ ಹಾಕ್ತೀನಿ ಯಾರು ಇಲ್ಲದ ಸಮಯ ಒಂದು ಒಳ್ಳೆಯ ಸ್ಥಳವನ್ನು ನೋಡಿ ನಾನೇ ಫೋನ್ ಮಾಡಿ ತಿಳಿಸ್ತೀನಿ ನನ್ನ ಜೀವನದಲ್ಲಿ ಎಷ್ಟು ಹೆಣ್ಣುಗಳನ್ನು ಮುಟ್ಟಿದಾಗದ ಸ್ಪರ್ಶ ಈ ಸ್ಪರ್ಶದ ಅನುಭವ ಶ್ರಾವಣಿಯನ್ನು ಮುಟ್ಟಿದಾಗಲೇ ಯಾಕಾಗತ್ತೆ ಶ್ರಾವಣಿ ಬರ್ತಾ ಇದ್ದಾನೆ ಮದನ ಶುದ್ಧ ಮಾಡಿಕೋ ನಿನ್ನ ಮಂಚನಾ